ಗಾಡಿ ಬಂದಿಲ್ಲ ಸರ್ ಅವರು.
ಅಲ್ಲೋ, ಈಗ ಗಾಡಿ ಬಂದಿಲ್ಲ, ಯಾರ ಬಂದಿಲ್ಲ, ಏನೋ ಟೈಮ್ ಸಹಿತ ಇನ್ನೂ ಬಂದಿಲ್ಲ.
ದಿನಂಪ್ರತಿ ಶಾಲಾ ಕಾಲೇಜು ಹಾಗೂ ತಮ್ಮ ತಮ್ಮ ಕಾರ್ಯನಿಮಿತ್ತವಾಗಿ ಹುಬ್ಬಳ್ಳಿ ಮತ್ತು ಧಾರವಾಡಕ್ಕೆ ಪಟ್ಟಣದಿಂದ ಜನ ತೆರಳುವರು. ಆದರೆ ನಿಗದಿತ ವೇಳೆಗೆ ಬಸ್ ಬರದೇ ಇರುವುದರಿಂದ ಪ್ರತಿದಿನ ಕಾಯುವ ಪರಿಸ್ಥಿತಿ ಇಲ್ಲಿನ ಜನರದ್ದಾಗಿದೆ. ಇಂದು ಮುಂಜಾನೆ ಸಹಿತ ಬಸ್ ಇಲ್ಲದೆ ನೂರಾರು ಪ್ರಯಾಣಿಕರು ಕಾಯುತ್ತಾ ನಿಂತ ವೇಳೆ ಶಾಸಕ ಎನ್ಎಚ್ ಕೋನರೆಡ್ಡಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದರು. ಅಲ್ಲಿನ ಪ್ರಯಾಣಿಕರನ್ನ ವಿಚಾರಿಸಿದಾಗ ತಮಗೆ ಪ್ರತಿದಿನ ಸರಿಯಾದ ವೇಳೆಗೆ ಬಸ್ ಬರದೇ ಇರೋ ಬಗ್ಗೆ ಮಾಹಿತಿ ತಿಳಿದ ಅವರು ಕೂಡಲೇ ಡಿಪೋ ಮ್ಯಾನೇಜರ್ಗೆ ದೂರವಾಣಿ ಕರೆ ಮೂಲಕ ಮಾತನಾಡಿದರು. ನಾಳೆಯಿಂದ ಸರಿಯಾದ ವೇಳೆಗೆ ಬಸ್ ಬಿಡದೇ ಇದ್ರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು. ವರದಿ D C Guled, J S K Kannada news, Navalgund.
ಗಾಡಿ ಬಂದಿಲ್ಲ ಸರ್ ಅವರು.
ಅಲ್ಲೋ, ಈಗ ಗಾಡಿ ಬಂದಿಲ್ಲ, ಯಾರ ಮನಿನ ಏನೋ ಟೈಮ್ ತಿಳಿಸಿಲ್ದಂಗೆ ಬರಕ ಇದು ಪಬ್ಲಿಕ್ ನಿಲ್ಲುದನ?
ಅಲ್ಲ ಸರ್, ಕಂಡಕ್ಟರ್ ಇಲ್ಲ. ಡ್ರೈವರ್ ಕಂಡಕ್ಟರ್ ಬರ್ಲಾರ ಅದಕ್ಕಂತ ಡ್ರೈವರ್ ಕಂಡಕ್ಟರ್ ಬರ್ಲಾರ್ದಕ್ಕನ ಈಗ ಲೇಟ್ ಆಗೈತೆ ಸರ್.
ಅಲ್ಲಪ್ಪ, ನೀನು ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗತ್ತೆ ಆಸ್ ಎ ಡಿಪೋ ಮ್ಯಾನೇಜರ್? ಏನು ಒಂದು ಗಾಡಿ ಇಲ್ಲ, ಬಸ್ ಸ್ಟ್ಯಾಂಡಾಗ ನೂರು ಮಂದಿ ಅದಾರ. ಹಿಂದೆ ಈ ಕಾರವಾರ ಗಾಡಿ ಕೂಡ ಲೇಟ್ ಆಗಿದೆ.
ಆರು ನಲವತ್ತೈದರದ ಬಂದಿಲ್ಲ ರೀ.
ಆರು ನಲವತ್ತೈದು ಸಹಿತ ಇನ್ನೂ ಬಂದಿಲ್ಲ. ಏನಪ್ಪ ಹಿಂಗೆ ಮಾಡಿದ್ರೆ ಹಂಗೆ ನೀವು ಹೆಂಗೆ ಮೇಂಟೈನ್ ಮಾಡ್ತಿ?